ಬಾಗಲಕೋಟೆಯ ನವನಗರದ ಖಾಸಗಿ ಹೋಟೆಲ್ನ ಸಭಾಭವನದಲ್ಲಿ ರಾಜ್ಯ ಛಲವಾದಿ ಮಹಾಸಭಾದ ವತಿಯಿಂದ ಸಭೆ ಜರುಗಿತು. ರಾಜ್ಯ ಚಲವಾದಿ ಮಹಾಸಭಾ ಇವರ ಆದೇಶದ ಮೇರೆಗೆ ಸಭೆಯನ್ನು ಆಯೋಜಿಸಲಾಗಿತ್ತು. ಸಭೆಯ ಅಧ್ಯಕ್ಷತೆಯನ್ನು ಬಸವರಾಜ್ ಬಾದಾಮಿ ವಕೀಲರು ವಹಿಸಿಕೊಂಡಿದ್ದರು. ಇನ್ನು ಈ ಸಭೆಯಲ್ಲಿ ನೂತನ ಅಧ್ಯಕ್ಷರ, ಉಪಾಧ್ಯಕ್ಷರ ಆಯ್ಕೆ ಜರುಗಿತು. ಅಧ್ಯಕ್ಷರನ್ನಾಗಿ ಪ್ರೇಮನಾಥ್ ಗರಸಂಗಿ ಹಾಗೂ ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ರವಿ ಬಬಲೇಶ್ವರ್ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಸಭೆಯಲ್ಲಿ ಛಲವಾದಿ ಮುಖಂಡರಾದ ಸದಾಶಿವ ಕೊಡಬಾಗಿ, ಮಹಾದೇವ್ ಹಾದಿಮನಿ, ನಿಂಗಪ್ಪ ಗಸ್ತಿ ವಕೀಲರು, ಜಮಖಂಡಿಯ ಶಶಿಕಾಂತ್ ದೊಡ್ಡಮನಿ ವಕೀಲರು, ಜಮಖಂಡಿಯ ಮತ್ತು ತೇರದಾಳ ಭಾಗದಿಂದ ಆಗಮಿಸಿದ್ದ ಪ್ರಮುಖರು ಈ ಸಭೆಯಲ್ಲಿ ಭಾಗಿಯಾದರು. ನಗರ ಸಭೆಯ ಸದಸ್ಯರು ಹಾಗೂ ಜಿಲ್ಲೆಯ ಎಲ್ಲ ಛಲವಾದಿ ಮುಖಂಡರು ಸೇರಿದಂತೆ ತಾಲೂಕಿನ ಪದಾಧಿಕಾರಿಗಳು, ಪ್ರಮುಖರು ಉಪಸ್ಥಿತರಿದ್ದರು.